ಈ ದೇವಸ್ಥಾನ ಓಕೆ ಮೇಡಮ್, ತಮ್ಮ ಹೆಸರು?
ಯಶೋಧ.
ವಾಣಿಶ್ರೀ.
ಓಕೆ, ಇಲ್ಲಿ ಏನಾಗಿ ಮಾಡಿ ಏನಾಗಿದ್ದೀರಾ ಇಲ್ಲಿ?
ಸೇ ದೇವಸ್ಥಾನಕ್ಕೆ ಬಂದಿದ್ದೀರಿ.
ಸೇವೆ ಮಾಡ್ತಿದ್ದೀರಾ. ಓಕೆ, ಈ ದೇವಸ್ಥಾನದ ವಿಶೇಷತೆಯನ್ನ ಒಂದೆರಡು ಮಾತುಗಳಲ್ಲಿ ಹೇಳ್ಬೋದಾ?
ನಮಗೆಲ್ಲ ತುಂಬ ಅನುಕೂಲನೇ ಆಗಿದೆ. ನಾವು ತುಂಬ ವರ್ಷದಿಂದ ವಿದ್ಯಾಭ್ಯಾಸದಿಂದ, ನಾವು ಯಜಮಾನ್ರ ಕೆಲಸ ಉದ್ಯೋಗದಿಂದ ಎಲ್ಲನೂ ತುಂಬಾ ಅನುಕೂಲ ಆಗಿದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ
ನಾವು ಒಂದು ಮೂರು ವರ್ಷದಿಂದ ಬರ್ತಾಯಿದ್ದೀವಿ. ಚೆನ್ನಾಗಿ ಇದು ಮಾಡ್ತಾಯಿದೆ. ನಮ್ಮ ಮಗ ಒಬ್ಬ ಫಾರಿನ್ಗೆ ಹೋಗ್ತಾ ಇದ್ದಾನೆ, ಒಬ್ಬ ಡಾಕ್ಟ್ರ್ ಮಾಡ್ತಾ ಇದ್ದಾನೆ.
ತಾವು? ಹಾ,
ಚೆನ್ನಾಗೇ ಅನುಕೂಲ ಆಗಿದೆ. ಒಂದು ಕಾರ್ ತಗೊಂಡಿದ್ದೀರಿ. ಎಲ್ಲ ತುಂಬ ಚೆನ್ನಾಗಿ ಯಜಮಾನ್ರ ಉದ್ಯೋಗದಾಗ ಎಲ್ಲ.
ಇಲ್ಲ ಇಲ್ಲ, ಬೇಡ, ನಾನು ಮಾತಾಡ್ತೀನಿ, ಅವ್ರು ಮಾತಾಡಲಿ ಸರ್.
ನಮಸ್ಕಾರ, ನನ್ನ ಹೆಸರು ಜಗದೀಶ್ ಅಂತ.
ಸರಿ, ಒಂದು ನಿಮಿಷ
ನಾವೇನು ಬೇಡ.
ಸರ್. ತಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್ ಅಂತ.
ತಾವಿಲ್ಲಿ ಏನಾಗಿದ್ದೀರಾ?
ನಾವು ಟ್ರಸ್ಟಲ್ಲಿ ಇದ್ದೀವಿ ಮೇಡಮ್. ಇಲ್ಲಿ ಸುಮಾರು ವರ್ಷದಿಂದ ಇದ್ದೀವಿ ನಾವು.
ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಾ?
ನಾವು ಇದು ಚಿಕ್ಕದಾಗಿತ್ತು ದೇವಸ್ಥಾನ, ಈ ಮಟ್ಟಕ್ಕೆ ತರಬೇಕಂದ್ರೆ ಎಲ್ಲ ನಮ್ಮ ಸಂಘದವರೆಲ್ಲ ಸೇರಿ ನಾವು ಕಷ್ಟ ಬಿದ್ದು ಮಾಡ್ತಾ ಇರೋದು ಮೇಡಮ್. ಇದು ಪ್ರತಿಯೊಂದು ಚೆನ್ನಾಗಿದೆ ಮೇಡಮ್.
ಈ ದೇವಸ್ಥಾನದ ವಿಶೇಷತೆನ ಒಂದೆರಡು ಮಾತು.
ಪೂಜೆ ಎಲ್ಲ ಚೆನ್ನಾಗಿ ನಡೀತಿದೆ, ಪ್ರತಿಯೊಬ್ಬರು ಒಳ್ಳೇದಾಗಿದೆ. ಯಾರಿಗೆ ಏನಾಗಿ ಬೇಡ್ಕೊಂಡಿದ್ದಾರೆ ಅವರೆಲ್ಲ ಒಳ್ಳೇದಾಗಿದೆ ಮೇಡಮ್.
ನಮ್ಗೆ ಏನಾದರೂ ಇಲ್ಲಿ ಬಂದು ಚೇಂಜಸ್ ಆಗಿರುವಂತ ಏನಾದರೂ ಆಗಿರುವಂಥದ್ದು ಹೇಳ್ಬೋದು?
ನಮ್ಗೆ ಚೇಂಜ್ ಆಗಿದೆ ಮೇಡಮ್. ನನಗೆ ಕಷ್ಟ ಇದ್ರೂ ನಾವು ದೇವ್ರ ಬೇಡ್ಕೊತೀನಿ. ಆ ಟೈಮ್ ನನಗೆ ಏನೋ ಒಂದು ದಾರಿ ತೋರಿಸ್ತಾನೆ ಅಪ್ಪ ಬಂದು. ಏನೇ ಕಷ್ಟ ಇದ್ರು ಏನೇ ಇದ್ರೂ ನಾವು ಇಲ್ಲಿ ಟ್ವೆಂಟಿ ಫೋರ್ ಇಲ್ಲೇ ಇರ್ತೀವಿ.
ಯಾವಾಗಲೂ ಬರ್ತಿರ್ತೀರಾ ಇಲ್ಲಿ ಬಂದು ಸೇವೆ ಮಾಡ್ತಿರ್ತೀರಾ?
ಟ್ವೆಂಟಿ ಫೋರ್ ಅವರ್ಸ್ ಸೇವೆ ಮಾಡ್ಕೊಂಡಿರ್ತೀವಿ ಇಲ್ಲಿ ನಾವು. ಇಲ್ಲೇ ಪ್ರತಿಯೊಂದು ಕೆಲಸ ಮಾಡ್ಕೊಂಡು ಏನೇನಿದೆಯೋ ಎಲ್ಲ ಮಾಡ್ಕೊಂಡು ನಾವು ಹೋಗ್ತೀವಿ. ನಮ್ಮ ಟೀಮೇ ಅಷ್ಟೇ, ಒಬ್ಬರು ಒಬ್ಬರು ಬಿಟ್ಕೊಡಲ್ಲ, ಜೊತೆಗಿರ್ತೀವಿ, ಜೊತೆಗೆಲ್ಲ ಸೇರಿ ಮಾಡ್ತಾ ಇದೀವಿ ಮೇಡಮ್ ನಾವು. ಧನ್ಯವಾದ ಧನ್ಯವಾದಗಳು.
ಶ್ರೀ ವೀರಾಂಜನೇಯ ಸ್ವಾಮಿ ಪ್ರಸನ್ನ. ನನ್ನ ಹೆಸರು ಸತೀಶ್ ಅಂತ. ಇಲ್ಲಿ ನಮ್ಮ ಗುರುಗಳು, ನಮ್ಮ ಗುರುಗಳ ಥರ ಬಂದುಬಿಟ್ಟೆಲ್ಲ ಹತ್ತು ವರ್ಷ ಆಯಿತು. ನಮಗೆ ತುಂಬ ಅನುಕೂಲ ಆಗಿದೆ. ಅವ್ರ ಒಂದು ಶಕ್ತಿಯಿಂದ, ಇಲ್ಲಿರೋ ದೇವ್ರ ಶಕ್ತಿಯಿಂದ ಇಲ್ಲೆಲ್ಲರಿಗೂ ಕೂಡ ಬಂದವ್ರಿಗೆ ಏನೇ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ, ಎಲ್ಲವೂ ಕೂಡ ನೆರವೇರಿಸಿದ್ದಾನೆ. ನಮಗೂ ಕೂಡ ನಮ್ಮ ಜೀವನದಲ್ಲಾಗಿರ್ಬೋದು, ನಮ್ಮದು ಮೊದಲು ಮನೆ ಇದ್ದಿಲ್ಲ, ನಾವು ಮನೆ ಕಟ್ಸಿದ್ವಿ. ನಮ್ಮ ಅಮ್ಮಗೆ ಆರೋಗ್ಯ ಸಮಸ್ಯೆ ಇತ್ತು. ನಮ್ಮ ನಮ್ಮ ಅಮ್ಮನ ಆರೋಗ್ಯ ಸಮಸ್ಯೆನೂ ಇವಾಗ ತುಂಬ ಚೆನ್ನಾಗಾಗಿದ್ದಾರೆ. ಇವಾಗ ನಾವು ಮನೆ ಕಡೆಯೂ ತುಂಬ ಚೆನ್ನಾಗಿದ್ದೀವಿ. ತುಂಬ ಎಲ್ಲರೂ ಕೂಡ ನಮಗೆ ಒಳ್ಳೆ ಗೌರವವನ್ನು ಕೊಡ್ತಾರೆ ನಮಗೆ ಇವಾಗ.
ತಾವು ಬೆಂಗಳೂರಿನವರೇನಾ ಅಥವಾ ಬೇರೆ ಕಡೆಯಿಂದ ಬಂದಿರೋದಾ?
ಇಲ್ಲ, ನಮ್ಮೂರು ಶಿವಮೊಗ್ಗ. ಇಲ್ಲಿ ಬಂದು ನಾವು ಸೆಟ್ಲ್ ಆಗಿದ್ದೀವಿ ಇವಾಗ.
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ನಾ ಬಂದುಬಿಟ್ಟೆಲ್ಲ ಇಲ್ಲಿ ಹತ್ತು ವರ್ಷ ಆಯಿತು. ನಾನು
ತಮಗೆ ಬೇರೆ ಏನಾದ್ರು ಚೇಂಜಸ್ ಆಗಿರುವಂಥದ್ದು?
ತುಂಬ ಚೇಂಜಸ್ ಆಗಿದೆ ನನಗೆ. ತುಂಬ ಅಂದರೆ ತುಂಬ. ನಾವು ಮೊದಲು ನಮ್ಮ ಮನೇಲಿ ತುಂಬಾ ಕಷ್ಟ ಇತ್ತು. ನನಗಾಗಿರ್ಬೋದು, ನಮ್ಮ ಅಮ್ಮಗಾಗಿರ್ಬೋದು, ನಮ್ಮ ಅಜ್ಜಿಗಾಗಿರ್ಬೋದು ತುಂಬ ಕಷ್ಟಗಳಿತ್ತು. ಇಲ್ಲಿ ಬಂದ ಮೇಲೆ ನಮ್ಮ ಗುರುಗಳ ಶಕ್ತಿಯಿಂದ ಮತ್ತು ಆ ದೇವರ ಶಕ್ತಿಯಿಂದ ನಮಗೆಲ್ಲವೂ ಕೂಡ ಅನುಕೂಲವಾಗಿದೆ ಇವಾಗ.
ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಶ್ರೀಕಂಠೇಗೌಡ ಅಂತ, ಇಲ್ಲೇ ಚೋಳನಾಯಕನಹಳ್ಳಿನೇ, ಇಲ್ಲೇ ಪಕ್ಕದಲ್ಲೇ ಇದೆ ನಮ್ಮ ಮನೆ.
ತಾವು ಎಲ್ಲಿಂದ ಬಂದಿರೋದು? ಓಕೆ ಸರ್, ದೇವಸ್ಥಾನದ ಒಂದು ಮಹಿಮೆಯನ್ನ ಎರಡು ಮಾತುಗಳಲ್ಲಿ ಹೇಳ್ಬೋದಾ?
ದೇವಸ್ಥಾನ ಇಲ್ಲಿ ಪ್ರತಿ ವರ್ಷವೂ ಹಬ್ಬ, ಈ ಹನುಮ ಜಯಂತಿಯನ್ನು ಭಾಳ ವಿಜೃಂಭಣೆ ಅಂತ ಮಾಡ್ತಾರೆ. ಇಲ್ಲಿರೋ ಎಲ್ಲರೂ ಭಕ್ತಾದಿಗಳು ರೆಗ್ಯುಲರಾಗಿ ಬಂದು ದೇವರ ದರ್ಶನ ಪಡೀತಾರೆ. ಇಲ್ಲಿ ದೇವಸ್ಥಾನ ಆದಮೇಲೆ ಇಲ್ಲೆಲ್ಲ ಸ್ವಲ್ಪ ಶಾಂತಿ ನೆಮ್ಮದಿ ಎಲ್ಲ ಇದೆ. ಈ ಥರ ಸಂಪ್ರದಾಯನ ನಾವು ನಮ್ಮ ಹಿಂದೂ ಸಮಾಜದಲ್ಲಿ ಬೆಳೆಸ್ಕೋಬೇಕು ಅನ್ನೋದು ನಮ್ಮ ಒಂದು ಕಳವಳಿ. ಯಾಕಂದರೆ ಈ ಸಂಪ್ರದಾಯ ಬೆಳೆಸೋದ್ರಿಂದ ಸಮಾಜದಲ್ಲಿ ಅಷ್ಟೇ ಶಾಂತಿ ಅಲ್ಲ, ಪ್ರತಿಯೊಂದು ಮನೆಯಲ್ಲೂ ಶಾಂತಿ ನೆಲೆಸುತ್ತೆ. ಮಕ್ಕಳಿಗೆ, ತಂದೆ ತಾಯಿಗಳಿಗೆ ಎಲ್ಲನೂ ಒಂದು ಅನುಬಂಧ ಇರುತ್ತೆ. ದೇವರಲ್ಲಿ ಭಕ್ತಿ ಅನ್ನೋದು ಎಲ್ಲರೂ ನಾವು ಚಿಕ್ಕಂದಿನಲ್ಲಿ ಕಲಿಸ್ಬೇಕು. ಈ ಥರ ದೇವಸ್ಥಾನ ಇರೋದ್ರಿಂದ ಜನ ಎಲ್ಲ ಬಂದು ಹೋಗೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ಭಕ್ತಿ ಬರುತ್ತೆ, ಸ್ವಲ್ಪ ಭಯ ಭಕ್ತಿ ಅನ್ನೋದು ಹುಟ್ಕೊಳ್ಳುತ್ತೆ. ಹಾಗಾಗ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದು ಹೋಗೋ ಜನರಿಗೆ ಯಾವುದೇ ಎಲ್ಲ ರೀತಿಯಲ್ಲೂ ಶ್ರೀ ಹನುಮಂತ ಮಹಾಸ್ವಾಮಿಗಳು ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಇದು ನಮ್ಮ ಅನುಭವ. ಇಲ್ಲಿ ಇಷ್ಟು ವರ್ಷಗಳಿಂದ ಇದ್ದೀವಿ. ಇಲ್ಲಿ ಚಿಕ್ಕ ದೇವಸ್ಥಾನ ಆಗಿತ್ತು, ಬಟ್ ಆ ದೇವ್ರ ಕೃಪೆಯಿಂದ ಈ ದೇವಸ್ಥಾನ ಭಾಳ ಚೆನ್ನಾಗಿ ಬೆಳೆದು ನಿಂತಿದೆ. ಈಗ ಇನ್ನೂ ಮುಂದುವರಿಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಾವು ಇಲ್ಲಿ ದೇವಸ್ಥಾನ ಸ್ಥಾಪನೆ ಆದಾಗಿಂದ ಬರ್ತಾ ಬರ್ತಾ ಇದ್ದೀವಿ.
ಆಗಿದ್ದ ಬರ್ತಾ ಇದ್ದೀರಾ. ಸೊ ತಮ್ಮಲ್ಲಿ ಏನಾದ್ರು ಒಂದು ಚೇಂಜಸ್ ಆಗಿರುವಂತದ್ದು ದೇವಸ್ಥಾನಕ್ಕೆ ಬಂದ ಮೇಲೆ ಈ ತರ ಒಂದು?
ಚೇಂಜಸ್ ದೇವ್ರು ಏನು ಕೊಡ್ತಾರೋ ಅದೇ ಚೇಂಜಸ್.
ಓಕೆ, ಕೆಲವ್ರು ಹೇಳ್ತಾರೆ ನನ್ ನಮ್ಗೆ ಈ ತರ ಆಯ್ತು ಇಲ್ಲಿ ಬಂದ್ಮೇಲೆ ಅಂತ ಒಂದು ಕೆಲವ್ರು ಹೇಳ್ತಾರಲ್ಲ, ಸೊ ಹಾಗೇನಾದ್ರು ಇದೆಯಾ?
ನಾವು ಹೆಚ್ಚಿಂದೇನು ಅಪೇಕ್ಷೆ ಪಡೋದು ಇಲ್ಲ. ನಮ್ಗೆ ಎಲ್ಲ ರೀತಿಯಲ್ಲೂ ಎಲ್ಲ ರೀತಿನಲ್ಲಿ ದೇವ್ರು ನಮ್ಗೆ ಏನೇನು ಕೊಡಬೇಕು, ಸುಖ ಸಂತೋಷ ಎಲ್ಲ ಇದೆ. ನಮಗೇನು ಹೆಚ್ಚಿಂದೇನು ಬೇಕಾಗಿಲ್ಲ. ಎಲ್ಲ ನೆಮ್ಮದಿಯಿಂದ ಇದ್ದರೆ ಅದೇ ದೊಡ್ಡ ಜೀವನ ಅಂತ ನಾನು.
Thank you.
ಇನ್ನೇನು ಎಲ್ಲ ಹೋಮ ಹವನಾದಿಗಳು ಮುಗಿದಿದ್ದು ಮಹಾಪೂರ್ಣಾಹುತಿ ಆಗ್ತಾ ಇದೆ. ಪೂರ್ಣಾಹುತಿಯಲ್ಲಿ ಪಾಲ್ಗೊಳ್ತಕ್ಕಂಥವರು ದೇವಾಲಯಕ್ಕೆ ಬರಬೇಕಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೇವೆ. ಮಹಾಪೂರ್ಣಾಹುತಿ ಆಗ್ತಾ ಇದೆ, ಬೇಗ ಎಲ್ಲ ಬರಬೇಕು.
गर्भं पश्यत जायमानगं स नो देवः कृपया श्रुत्या संयुनक्तु मानशुः परेण नाकं नीतं गुहायां विप्रहाजयन्ते।
ಅಲ್ಲ, ಇಲ್ಲಿ ಹೆಂಗ್ ಬಂತು ಅಲ್ಲ ಅಲ್ಲ ಇದು ಬಂದ್ಬಿಟ್ಟು ಸ್ಥಳ ಹೆಂಗೆ ಎಷ್ಟು ವರ್ಷದಿಂದ ಇತ್ತು ಯಾರು ಕೇಳ್ತಾ ಇಲ್ಲ, ಅದು ಯಾರೇ ಅಂತ ಇಲ್ಲ. ಹಿಂದೆಗಡೆ ಎಲ್ಲ ಮನೆಗಳ
ते ब्रह्मलोके तु पुरान्तकाले परामृतात् परिमुच्यति सर्वे दहर।
ತಿರ್ಸ್ಬೇಕಂತ ತಿರ್ಸು ತಿರ್ಸೋಣ.
ತಿರ್ಗು ಸಂಗೆ ಫಲಾವನ್ನು. ಹಾಂ, ಹಿಡಿತಾ ಇದ್ದೀನಿ ಸರ್.
ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ಅನ್ನದಾನ ನಡೀತಾ ಇದೆ. ಪ್ರತಿ ವರ್ಷವೂ ಈ ಮಾಜಿ ಕೌನ್ಸಿಲರ್ ಇದ್ದಾರೆ ಆನಂದ್ ಕುಮಾರ್ ಅಂತೇಳಿ, ಅವರ ಒಂದು ಇದರಲ್ಲಿ ಪ್ರತಿ ವರ್ಷನೂ ಅವರೇ ಇಲ್ಲಿ ಅನ್ನದಾನವನ್ನು ಮಾಡ್ತಾರೆ. ಇದೇ ರೀತಿಯಾಗಿ ಎಲ್ಲ ಭಕ್ತರ ಈ ನಮ್ಮ ಎಲ್ಲಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರಿಂದನೂ ಕೂಡ ತುಂಬ ವಿಶೇಷವಾಗಿ ಪೂಜೆಗಳು ನಡೀತಾ ಇದೆ. ಮತ್ತು ಈ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತದೆ. ಕಾರಣ ಇಲ್ಲಿ ಮೂಲ ವಿಗ್ರಹ ಏನಿದೆ ನೀವು ತೋರಿಸಿದ್ವಿ, ಈಗ ಮೂಲ ವಿಗ್ರಹ ಹಾಗೆ ಅಲ್ಲೇ ಇರುತ್ತೆ. ಅದನ್ನು ಮತ್ತೆ ಇನ್ನೊಂದು ಈ ದೇವಸ್ಥಾನ ಹನ್ನೊಂದಡಿ ವಿಗ್ರಹವನ್ನು ಇಲ್ಲಿ ಸ್ಥಾಪನೆ ಮಾಡ್ತೇವೆ. ಮತ್ತು ಪುನಃ ಇನ್ನೊಂದು ಈ ವರ್ಷದಲ್ಲಿ ನಾವು ಸ್ಥಾಪನೆಯನ್ನು ಮಾಡಿ ಎಲ್ಲ ಈ ಕೌನ್ಸಿಲರ್ ಆಗಿರಲಿ, ನಮ್ಮ ಎಮ್ ಎಲ್ ಎಗಳಾಗಿರಲಿ, ಅವ್ರ ಸಹಕಾರದಿಂದ ಮತ್ತು ಊರ ಗ್ರಾಮಸ್ಥರ ಸಹಕಾರದಿಂದ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಇಲ್ಲಿ ಪೂಜೆಗೆ ಬಂದು ತಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಕ್ಕಂಥವರು ಬಂದು ಪೂಜೆಗೆ ಸಲ್ಲಿಸುವುದು, ಸ ಕೊಡುವ ಏನಾದರೂ ಕಾಣಿಕೆ ಕೊಡ್ತಕ್ಕಂಥದ್ದು, ಜೀರ್ಣ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ತಮ್ಮಲಾಗಿದ ಕೈದ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡುವಂಥದ್ದು ಅವರು ಮಾಡ್ಬೋದು. ಧನ್ಯವಾದ. ಇದು ಅರ್ಧ ಎಕರೆ ಜಾಗದಲ್ಲಿದೆ ಟೋಟಲ್ ಆಗಿ ಇಪ್ಪತ್ತು ಗುಂಟೆ ಅಂದರೆ ಅರ್ಧ ಎಕರೆ ಜಾಗದಲ್ಲಿ ಇದೆ ಈ ಜಾಗದಲ್ಲಿ. ಹ್ಞೂ.
ಉಪಹಾರ ಪಲಾವ್ ಆಗಿರಲಿ, ಬಜ್ಜಿ ಮತ್ತು ಅನ್ನದ ರಸ, ಅನ್ನ ಸಾಂಬಾರು ಈ ಥರ ಎಲ್ಲವನ್ನು ಮಾಡ್ತಿದ್ದಾರೆ. ಹತ್ತುವರೆಗೆ ಕರೆಕ್ಟಾಗಿ ಸ್ಟಾರ್ಟ್ ಆಗುತ್ತೆ ಅನ್ನದಾನ. ಇವಾಗ ಅನ್ನದಾನ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ. ಐದು ನಿಮಿಷ ಐದು ನಿಮಿಷ ಬರ್ತಾನೆ ಅನ್ನ ಪ್ರಸನ್ನ ಕಾರ್ತಿಕ ಕಾರ್ತಿಕ ಪುನರ್ನಿರ್ಮಾಣ ಕಾರ್ಯ ಪ್ರಾರಂಭವಾಗ್ತದೆ. ತುಂಬ ದೊಡ್ಡ ಮಟ್ಟದಲ್ಲಿ ಇದು ನಾವು ದೇವಸ್ಥಾನ ಕಟ್ಟಬೇಕು ಅಂತ ಇದ್ದೇವೆ, ದೊಡ್ಡ ಮಟ್ಟದಲ್ಲೇ ಮಾಡಬೇಕು ಅಂತ ಇದ್ದೇವೆ. ಎಲ್ಲ ಭಕ್ತಾದಿಗಳ ಸಹಕಾರ ಬೇಕು. ನಿಮ್ಮ ಸಹಕಾರನೇ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಎಲ್ಲರೂ ಬಂದು ಪಾಲ್ಗೊಳ್ಳಿ ಅಂತ ಹೇಳ್ಬೋದು.
ಈಗ ತಯಾರಿ ನಡೆದಿದೆಯಾ?
ತಯಾರಿ ಎಲ್ಲ ಪ್ಲಾನಿಂಗ್ ಎಲ್ಲ ಆಗಿದೆ, ಪ್ಲಾನಿಂಗ್ ಆಗಿದೆ. ತಯಾರಿ ನಾವು ಸ್ಟಾರ್ಟ್ ಮಾಡ್ಕೊಂತೀವಿ, ಇನ್ನು ಕೆಲವು ದಿನಗಳಲ್ಲಿ ಸ್ಟಾರ್ಟ್ ಮಾಡ್ಕೊತೇವೆ ಈಗ. ಮತ್ತೆ ಅದೇ ರೀತಿಯಾಗಿ ಪ್ರತಿ ಶನಿವಾರನೂ ಕೂಡ ನಾವು ಅನುದಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನೆಕ್ಸ್ಟು. ಅದಕ್ಕೆಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತೆಲ್ಲ. ಹಾಂ, ದೇವರ ಅನುಗ್ರಹವನ್ನ ಪಡೆದಬೇಕು ಪಡೆದುಕೊಳ್ಬೇಕಾಗಿ ತಮ್ಮನ್ನು ಕೇಳ್ಕೊಳ್ತಾ ಇದ್ದೇವೆ. ಎಷ್ಟೊತ್ತು ತಾರಕ ಹೋಮಗಳು ಮತ್ತು ನವಗ್ರಹ ಹೋಮ, ಗಣಪತಿ ಹೋಮ, ಅಷ್ಟದಿಕ್ಪಾಲಕರ ಸಮೇತವಾಗಿ ಆಂಜನೇಯ ಸ್ವಾಮಿಯ ಮೂಲಮಂತ್ರ ಹೋಮವನ್ನು ಮಾಡಿದ್ದೇವೆ. ಈ ಪೂಜೆಯ ಮಹಾಪೂರ್ಣಾಹುತಿ ಜರುಗ್ತಾ ಇದೆ. ಎಲ್ಲ ಭಕ್ತಾದಿಗಳು ಪೂರ್ಣಾಹುತಿಯಲ್ಲಿ ಪಾಲ್ಗೊಂಡು ತಮ್ಮ ಇಷ್ಟಾರ್ಥವನ್ನ, ಸೇವೆಯನ್ನ ಈ ಪೂಜೆಯಲ್ಲಿ ಪಾಲ್ಗೊಳ್ಳುವುದರ ಮುಖಾಂತರವಾಗಿ ಪಡೆದುಕೊಳ್ಬೇಕಾಗಿ ತಮ್ಮನ್ನು ಕೇಳ್ಕೊಳ್ತಾ ಇದ್ದೇವೆ. ಓಂ ಶ್ರೀ ಮಹಾದೇವತಾಭ್ಯೋ ನಮಃ. ಓಂ ರಾಜಾಧಿರಾಜಾಯ ಹೃದಯಸ್ಥಾಯಿನೇ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ ಸಮೇ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಓಂ ಪೂರ್ಣಮಿದಃ. ಎಲ್ಲ ಹೇಳಿ. ಶ್ರದ್ಧಾಂ ಮೇಧಾಂ ಯಶಃ ಪ್ರಾಜ್ಞಾಂ ಬುದ್ಧಿಂ ಬಲಂ ತೇಜಂ ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ಅವ್ಯವಾಹನ ಅವ್ಯವಾಹನ. ನಿಂತರ ಮೂರು ಸುತ್ತ ಪ್ರದಕ್ಷಿಣೆ ಮಾಡಿದ್ರು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಸಿದ್ಧಿರಸ್ತು. ಯಾರು ಹಾಗೆ ಹೋಗಬಾರ್ದು. ಸರಿಯಾಗಿ ಹತ್ತುವರೆಗೆ ಅನ್ನದಾನ ಪ್ರಾರಂಭವಾಗ್ತದೆ. ಬಂದವರಿಗೆ ಭಗವಂತನಿಗೆ ಕ್ಷೀರಾಭಿಷೇಕ ಆಗ್ತದೆ. ಎಲ್ಲ ಎಲ್ಲ ಮುಂದೆ ಬರಬೇಕು ಎಲ್ಲರೂ. ಕ್ಷೀರಾಭಿಷೇಕ ದೊಡ್ಡ ಆಂಜನೇಯ ಸ್ವಾಮಿ ಹತ್ರ ಬನ್ನಿ ಎಲ್ಲರೂ.
ಏತಾವಾನಸ್ಯ ಮಹಿಮಾ ಅತೋ ಜಾಯಾತೀಶ ಪೂರುಷಃ ಪಾದೋ ಸ್ನೇಹಾವಮಾತ್ಮನಃ ತಥೋ ವಿಶ್ವಂ ನಕ್ರಾಮತ ಶಾಸನಾನಶನೈರಪಿ ತಸ್ಮಾತ್ ಪುರವಜಾಯತ ವಿರಾಡೋ ಅಧಿಪೂರುಷಃ ಸಜಾತೋ ಅಸ್ಯರುಷ್ಯತ ತಸ್ಯಾತ್ಮೋಮೇಮತೋ ಪುರಃ ಯತ್ಪುರುಷೇಣ ಹವಿಷಾ ದೇವಾಯಕ್ಷಂ ತನ್ವಾಮಃ ಅವತ್ಸಂ ಪುರುಷಂ ಪಶುಂ तं ಯಜ್ಞಂ ಪರಿಕ್ಷಮೋಕ್ಷನ್ನ ಪುರುಷಂ ಜಾತಮಗ್ರತಃ ತೇನ ದೇವ ಅಯಜಂತ ನಾಧ್ಯಾರ್ಷಯಕ್ಷತೆ ತಸ್ಮಾದಕ್ಷಸರ್ವಾಹುತಃ ಸಂವೃತಂ ಪುರುಷರಾಜ್ಯಂ ಪಶೂನಂ ಸ್ಥಾನಂ ಚಕ್ರೆ ವಾಯುಷ್ಯಾನರಣ್ಯ ಗ್ರಾಮ್ಯಾಶ್ಚಗೆ ತಸ್ಮಾದಿಕ್ಷರ್ಷುರ್ಯಾಹುತಃ ನು ದೇವಾನಾಂ ಪ್ರಥಮಂ ಪುರಸ್ತಾದ್ವೇಷ್ಟಾದಿಶೋ ರುದ್ರೋ ಮಹತ್ವಹಿರಣ್ಯಗರ್ಭಂ ಪಶ್ಯತ ಜಾಯಮಾನಕಂ ತನೋ ದೇವಶ್ರುತಯಾ ಶ್ರುತ್ಯಾ ಸಂಹಿನತ್ತೋ ಯಸ್ಮಾತ್ ಪರಂ ನಾಪಾರಮಸ್ತಿ ಕಿಂಚಿದಸ್ಮನ್ನಾಣಿಯೋ ನ ಜಾಯೋऽಸ್ತಿ ಕಶ್ಚಿತ್ ವೃಕ್ಷಾದೀವ ಸ್ತಬ್ಧೋ ದಿವಿತಿಷ್ಠತೆ.
ಅಣ್ಣಗಾರು ಜಾಲಹಳ್ಳಿಗೆ ಹೋಟೆಲ್ ಅಷ್ಟೇ ಇವತ್ತು ರೈಸ್ ಬಂದ್ಬಿಡ್ತೀನಿ, ಬರ್ತೀನಿ. ಎರಡು ಅವರ್. ಅಣ್ಣ ಬರ್ತಾರಣ್ಣ ಎಲ್ಲರೂ. ಅವ್ರ ನಮ್ಮ ಮಿಸ್ಸಸ್ ನಮ್ಮ ಅತ್ತೆ ಎಲ್ಲ ಒಟ್ಟಿಗೆ ಬರ್ತಾರೆ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು. ಆಯ್ತಾಯ್ತು. ಹಾ ಅಣ್ಣಗಾರು ಜಾಲಹಳ್ಳಿಗೆ ಹೋಟೆಲ್ ಅಷ್ಟೇ ಇವತ್ತು ರೈಸ್ ಬಂದ್ಬಿಡ್ತೀನಿ, ಬರ್ತೀನಿ. ಎರಡು ಅವರ್. ಅಣ್ಣ ಬರ್ತಾರಣ್ಣ ಎಲ್ಲರೂ. ಅವ್ರ ನಮ್ಮ ಮಿಸ್ಸಸ್ ನಮ್ಮ ಅತ್ತೆ ಎಲ್ಲ ಒಟ್ಟಿಗೆ ಬರ್ತಾರೆ.
ಆ ನೀರು ನೀರು ನೀರಲ್ಲಿ ಹೂವು ಹಾಕ್ತಿದ್ದಾರೆ.
ಮಳೆ ಬಂತಲ್ಲ, ಮಳೆ ಮಳೆ ಬಂತಲ್ಲ ಮೇಡಮ್.
ಮಳೆ ಬಂದ್ ಅದಾದ ಹಾಕ್ಬೇಕಾಗಿರುವಂತ ದೇವಸ್ಥಾನ.
ಏಕಾದಶ ಫಲ ವಾಪ್ತ್ಯರ್ಥಂ ಮಮ ಇಹ ಜನ್ಮನೆ ಜನ್ಮಾಂತರೇಷು ಕೃತಾನಾಂ ಪಾಪಾನಾಂ ಪವಮಾದ್ಧಗಮನ್ನಗ ಪವಮಾತ್ ದೋತಾಃ ಯಕ್ಷ ದೋತಾಃ ಯಕ್ಷ ಪಿವಿಗಿ ವಿನಿಗಿ ಪಿವಿ ಪಿವಿ ಮಾ ಪಿವಿ ಮತ್ತಿಗಿ ಮನ್ನಿಗಿ ಪಿವಿ ಪಿವಿ ಮಾ ದೋತಾಃ ಯಕ್ಷ ದೋತಾಃ ಯಕ್ಷ ಪವಗ ಪನಗ ಪವ ಪವಮಾ ಪವಮದ್ನಗಮನ್ನಗ ಪವ ಪವಮಾ ದೋತಾಃ ಯಕ್ಷ ದೋತಾಃ ಯಸ್ಯ ವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತಯೋ ಸಂರಾತಮಂ ತಾಂ ಸರ್ವತೋದಯಮಂ ತುರ್ಯವ ಸಂಭೂತಂ ನಾನಾರ್ಥಮಂಗಲಂ ಆನಂದ ಸೌರಭ ಪುಷ್ಪಂ ಶ್ರೀಮಹಾ ಆಂಜನೇಯ ಸ್ವಾಮಿ ಅವತಾರಾರವಿಂದಯೋಃ ನಾನಾವಿಧ ಪರಿಮಳ
ಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಅದ ಮಂಗಳಾರ್ತಿ ಪೂಜಾಂ ಚ ಕರೋಮಿ. ಓಂ ಶ್ರೀ ಮಹಾದೇವತಾ ಮಂಗಳಾರ್ತಿಪಾದಮವನಾಭ್ಯಃ.
ಭ್ಯೋ ನಮಃ.
ಮುಂದೆ ಎಲ್ಲರೂ ಬರಬೇಕು. ತೀರ್ಥ ಮುಂದೆ ಕೊಡ್ತಾರೆ.
ನಮಸ್ಕಾರ ಮೇಡಮ್, ನಮ್ಮ ಹೆಸರು ರಘುಪತಿ ಗೌಡ ಅಂತ.
ಸರ್, ತಮ್ಮ ಹೆಸರು?
ನಾವು ಪಕ್ಕದಲ್ಲೇ ಇರೋದು.
ತಾವೆಲ್ಲಿಂದ ಬರ್ತಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀವಿ.
ಈ ದೇವಸ್ಥಾನದ ಒಂದು ವಿಶೇಷತೆ?
ಈ ದೇವಸ್ಥಾನ ಇಪ್ಪತ್ತೈದು ವರ್ಷದಕ್ಕೆ ಮೊದಲೇ ಅವರು ಒಂದು ಕಲ್ಲು ಹಾಕಿದ್ರು. ಆಮೇಲೆ ಎಲ್ಲರೂ ಸೇ ಭಕ್ತಾದಿಗಳೆಲ್ಲ ಮಾಡಿ ತುಂಬ ಚೆನ್ನಾಗಿ ಅದನ್ನು ಇಂಪ್ರೂವ್ ಮಾಡಿದ್ದಾರೆ. ಇವತ್ತಿಷ್ಟು ದೊಡ್ಡದಾಗಬೇಕು ಅಂದರೆ ಈ ಭಕ್ತಿಗಳು ಭಕ್ತಾದಿಗಳಿಂದನೇ ಕಾರಣ. ತುಂಬ ಚೆನ್ನಾಗಿದೆ, ಒಳ್ಳೆಯದಾಗತ್ತೆ ಎಲ್ಲರಿಗೂ. ಬಂದು ಇದು ಮಾಡಿ ಅಂತ ನಾವು ಕೇಳಿ ಎಲ್ಲರೂ ಬಂದು ದೇವರ ದರ್ಶನ ಮಾಡಿ ಪ್ರಸಾದ ತಗೊಳ್ಳಿ ಅಂತ ನಮ್ಮ ನಮ್ಮ ಶ್ರೀಮತಿಯವರವರು. ಈ ಕಡೆ ಬನ್ನಿ ಮೇಡಮ್. ಹ್ಞೂ,
ಏನು
ಮೇಡಮ್ ಮೇಡಮ್ ತಮ್ಮ ಹೆಸರು?
ಏನು ಮ್ಯಾಮ್?
ಅದೇ ದೇವ
ಕಮಲಾ ಅಂತ.
ಎಷ್ಟು ವರ್ಷದಿಂದ ತಾವಿಲ್ಲಿ ಬರ್ತಾ ಇದ್ದೀರಾ?
ಇಪ್ಪತ್ತೈದು ವರ್ಷದಿಂದ.
ಇಪ್ಪತ್ತೈದು ವರ್ಷದಿಂದ.
ಆ, ದೇವಸ್ಥಾನದ ವಿಶೇಷತೆನ ಒಂದೆರಡು ಮಾತುಗಳಲ್ಲಿ.
ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆ ಎಲ್ಲ, ತುಂಬ ಭಕ್ತಿಯಿಂದ ಜನಗಳು ತುಂಬ ಚೆನ್ನಾಗಿ ಬರ್ತಾರೆ.
ತಮ್ಮ ಅನುಭವ ಅಂದ್ರೆ ಏನಾದ್ರೂ ಇಲ್ಲಿ ಬಂದು ಚೇಂಜಸ್ ಆಯ್ತು?
ತುಂಬ ತುಂಬ ಒಳ್ಳೆಯದಾಗಿದೆ.
ಹ್ಞೂ, ಇಲ್ಲಿ ಬಂದಮೇಲೆ ನಾವೆಲ್ಲ ಇಲ್ಲೇ ಮನೆಗೇನೆ.
ಹ್ಞೂ.
ಸರ್, ಒಂದೆರಡು ಮಾತು ದೇವಸ್ಥಾನದ ಬಗ್ಗೆ, ಒಂದೆರಡು ಒಂದು ವಿಶೇಷತೆ ಹೇಳಿ.
ದೇವಸ್ಥಾನದ ಬಗ್ಗೆ ತೊಂಬತ್ತು ಸುಮಾರು ಇಪ್ಪತ್ತು ವರ್ಷಕ್ಕೆ ಹಿಂದೆ, ಇಪ್ಪತ್ತು ವರ್ಷ ಹಿಂದಿನ ಇದು ಪ್ರತಿಷ್ಠಾಪನೆ.
ನೀವೇ ಆ, ಆ, ತಮ್ಮ ಹೆಸರು? ತಮ್ಮ ಹೆಸರು ಸರ್?
ನನ್ನ ಹೆಸರು ದೊಡ್ಡಮನೆ ಸ್ವಾಮಿ ಅಂತ.
ತಾವೆಷ್ಟು ವರ್ಷದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಅಮ್ಮ, ನಾನು ಇಲ್ಲಿಗೆ ಸುಮಾರು ದೇವಸ್ಥಾನ ಓಪನ್ ಆಗಿಲ್ಲ ಅದಾಗಿ ಆದಾಗಿಂದ ಬರ್ತಾ ಇದ್ದೀವಿ. ವರ್ಷ ವರ್ಷ ಅದರ ದರ್ಶನ ಮಾಡೋಕ್ಕೆ ಬರ್ತೀವಿ ಗ್ಯಾರಂಟಿ. ಇಲ್ಲೇ ನಮ್ಮ ಮನೆ.
ವಿಶೇಷತೆಯನ್ನ ಹೇಳ್ಬೋದು ಒಂದೆರಡು ಮಾತುಗಳಲ್ಲಿ.
ವಿಶೇಷ ಸ್ಪೆಷಲ್ಲು ಹೇಳೋಕ್ಕಾಗಲ್ಲ, ಅಷ್ಟಿಷ್ಟು ಹೇಳೋಕ್ಕಾಗಲ್ಲ. ಭಾಳ ಚೆನ್ನಾಗಿ ಮಾಡ್ತಾರೆ, ನಂಗೆ ಭಾಳ ಖುಷಿ.
ಇಲ್ಲಿ ದಿನ ಪೂಜೆಗಳು ನಡೀತಾ ಇರ್ತಲ್ಲ, ತಾವು ಬರ್ತಾ ಇರ್ತೀರ
ಹಾಂ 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 ಬರ್ತಾರೆ. ಸಾಟರ್ಡೆ ಏನೇ ಒಂದು ಸಾಟರ್ಡೆ ಮಾತ್ರ ಯಾವತ್ತೂ ತಪ್ಪಿಸಲ್ಲ. ನಮ್ಮ ಮನೆ ನಾನೊಬ್ಬನೇ ಅಲ್ಲ, ನನ್ನ ಮನೆಗೆ ಹದಿಮೂರು ಜನ ಇದ್ದೀವಿ. ಹದಿಮೂರು ಜನ.
ಸರ್? ತಮ್ಮ ಹೆಸರು ಸ್ವಲ್ಪ ಹೆಸರು ಜೋರಾಗಿ ಹೇಳಿ.
ಹಾಂ, ಏನಂದ್ರಿ ಹೆಸರ?
ಹೆಸರು ಹೆಸರು
ಕೆ ದೊಡ್ಡ ಮುನಿಸ್ವಾಮಿ. ಸುಮಾರು ಐವತ್ತು ಅರವತ್ತು ವರ್ಷದಿಂದ ಇದ್ದೇನೆ. ವಿಶೇಷತೆಗಳಂದ್ರೇನು ಸಾಮಾನ್ಯ ಅಲ್ಲ, ಹೇಳ್ಬಾರ್ದು, ಅಷ್ಟು ಜನ.
ಹೆಸರು?
ನನ್ನ ಹೆಸರು ಚಿರಂಜೀವಿ ರೆಡ್ಡಿ ಅಂತ.
ತಾವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ದೇವಸ್ಥಾನ ಸ್ಟಾರ್ಟ್ ಆದಂಗೆ ಬರ್ತಾನೆ ಇದ್ನಿ.
ಇಲ್ಲಿನ ಒಂದು ವಿಶೇಷತೆ ಏನು ಅಂತ ಹೇಳ್ಬೋದು ಒಂದೆರಡು.
ಪ್ರತಿಯೊಬ್ಬರಿಗೆ ಅವ್ರಿಗೆ ಮನೆಯಲ್ಲಿ ಏನು ಕಷ್ಟ ಇದ್ದರೂ ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡ್ರೆ, ಪೂಜೆ ಮಾಡಿಸಿದ್ರೆ ಪ್ರತಿಯೊಬ್ಬರಿಗೆ ಅನುಕೂಲ ಆಗ್ತಿದೆ. ಮೊದಲು ದೇವಸ್ಥಾನ ನಾವು ಸ್ಟಾರ್ಟ್ ಮಾಡಿದಾಗ ಒಂದು ಶನಿವಾರ ಬಂದರೆ ಮಾತ್ರ ಒಂದು ಐದಾರು ಜನ ಭಕ್ತಾದಿಗಳು ಬರ್ತಿದ್ರು. ಇವಾಗ ನೀವು ನೋಡ್ತಿದ್ದೀರಲ್ಲ, ಸಾವಿರಾರು ಜನ ಭಕ್ತಾದಿಗಳು ಬರ್ತಿದ್ರು.
ಹೌದು.
ದೇವರಷ್ಟೊಂದು ವಿಶೇಷ. ವೀರಾಂಜನೇಯ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಬೇಡ್ಕೊಳ್ತೀವಿ. ಸರ್ವೇ ಜನ ಸುಖಿನೋ ಭವಂತು.
ನಮ್ಮಲ್ಲಿ ಏನಾದರೂ ಅನುಭವಗಳು ಮತ್ತೆ ನಿಮ್ಮಲ್ಲಿ ಏನಾದ್ರು ಚೇಂಜಸ್ ಆಗಿದೆ?
ಪ್ರತಿಯೊಂದು ಯಾರಿಗೆ ಏನು ಕಷ್ಟ ಬಂದರೂ ಸರಿ, ಇಲ್ಲಿ ಬಂದು ಒಂದು ನಮಸ್ಕಾರ ಮಾಡ್ಕೊಂಡೋದ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತದೆ. ಅದೊಂದು ಖುಷಿ, ಸಂತೋಷ. ಸರ್ವೇ ಜನ.
ನನ್ನ ಹೆಸರು ಧನ್ಪಾಲ್ ರೆಡ್ಡಿ ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾವಿಲ್ಲೇ ಹುಟ್ಟು ಬೆಳೆದಿದ್ದು.
ಹಾ.
ಇದು ಸುಮಾರು ಇಪ್ ಹದಿನೈದು ವರ್ಷದಿಂದ ಸತತವಾಗಿ ಕಾಡು ಅಂತ ಇದ್ದಿದ್ದ ಜಾಗನ ಇವತ್ತೊಂದು ದೇವಸ್ಥಾನ ಮಾಡಿ ಇಲ್ಲಿನ ಸುಮಾರು ಜನಗಳು ಒಂದು ಟ್ರಸ್ಟಿ ಅಂತ ಮಾಡಿಕೊಂಡು ಇದನ್ನು ತುಂಬ ಜೀರ್ಣೋದ್ಧಾರ ಮಾಡಿದ್ದಾರೆ. ಇನ್ನೂ ಇದಕ್ಕೆ ಮಾಡಬೇಕಾಗಿರೋಂಥ ಕೆಲಸಗಳು ಬೇಕಾದಷ್ಟಿದ್ದಾವೆ. ಇದಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ. ಮುಂದೆ ಇನ್ನೂ ಚೆನ್ನಾಗಿ. Thank you.
ಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೇ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ पिता देवो महेश्वरः। बान्धवा शिव भक्ताश्च। स्वदेशो भुवनत्रयम्। अन्नपूर्णे सदा पूर्णे शङ्कर प्राणवल्लभे ज्ञानवैराग्यसिद्ध्यर्थं भिक्षां देहि च पार्वती। माता च पार्वती देवी पिता देवो महेश्वरः बान्धवा शिव भक्ताश्च स्वदेशो भुवनत्रयम्। पूर्णे सदा पूर्णे शङ्कर प्राणवल्लभे ज्ञानवैराग्यसिद्ध्यर्थं भिक्षां देहि च पार्वती। माता च भिक्षां देहि च पार्वती। माता च पार्वती देवी पिता देवो महेश्वरः बान्धवा शिव भक्ताश्च स्वदेशो भुवनत्रयम्।
ಊಟ ಬಡ್ಸೋರ್ನ ಹಿಡೀರಿ ಒಂಚೂರು. ಹಾಂ, ಸರಿನಾ?